ಇಲ್ಲ. 1937 ಕಾಕಿನಾಡದ ಅಧಿವೇಶನ ನಡೀತಿದೆ. ನಾವು ವಂದೇ ಮಾತರಂ ಹಾಡಿದ್ವಲ್ಲ, ವಿಷ್ಣು ದಿಗಂಬರ ಪುಲಸ್ಕರೆ ಕಂಚಿನ ಕಂಠದ ಗಾಯಕರು ವಂದೇ ಮಾತರಂ ಹಾಡ್ಲಿಕ್ಕೆ ಬಂದು ನಿಂತಿದ್ದಾರೆ ಅಧಿವೇಶನದಲ್ಲಿ. ಅಧಿವೇಶನದ ಅಧ್ಯಕ್ಷರಾಗಿ ಮೌಲಾನಾ ಮೊಹಮ್ಮದ್ ಅಲಿ ಕೂತಿದ್ದಾರೆ. ವಿಷ್ಣು ದಿಗಂಬರ್ ಪುಲಸ್ಕರ್ ಅವರು ಬಂದ ಕೂಡಲೇ ಮೌಲಾನಾ ಮೊಹಮ್ಮದ್ ಅಲಿ ಹೇಳ್ತಾರೆ, ನೀವು ವಂದೇ ಮಾತರಂ ಹಾಡುವಂತಿಲ್ಲ. ಯಾಕೆ ಅಂದ್ರೆ ಅವ್ರು ಕೊಟ್ಟಂತ ಕಾರಣ, ವಂದೇ ಮಾತರಂ ಗೀತೆನಲ್ಲಿ ನೀವು ದೇಶವನ್ನ ತಾಯಿ ಅಂತ, ದುರ್ಗೆ ಅಂತ, ಲಕ್ಷ್ಮಿ ಅಂತ, ಸರಸ್ವತಿ ಅಂತೆಲ್ಲ ಕೊಂಡಾಡ್ತೀರಾ, ಇದು ನನ್ನ ಮತಕ್ಕೆ ವಿರುದ್ಧವಾಗಿರೋದು, ನೀವು ವಂದೇ ಮಾತರಂ ಹಾಡಬಾರ್ದು ಅಂತ ವಿರೋಧ ವ್ಯಕ್ತಪಡಿಸಿದ್ರು. ಪ್ರಥಮ ಬಾರಿಗೆ ವಂದೇ ಮಾತರಂಗೆ ವಿರೋಧವಂತು. ಯಾವ ವಂದೇ ಮಾತರಂ ಒಂದು ಕಾಲದಲ್ಲಿ ಬಂಗಾಳ ವಿಭಜನೆ ಆಗ್ತಿರಬೇಕಾದ್ರೆ ಎಲ್ಲವನ್ನು ಒಗ್ಗೂಡಿಸುವಂತ ನಿಟ್ಟಿನಲ್ಲಿ ಅಂದು ಬಂಕಿಮರು ಬರೆದಂತ ಆನಂದ ಮಠ ಎಂಬ ಪುಸ್ತಕದಿಂದ ಆಯ್ದಂತ ವಂದೇ ಮಾತರಂ ನಾಗಾಸಾಧುಗಳ ಹಾಡಿದಂತ ಹಾಡು, ಅದನ್ನ ವಂದೇ ಮಾತರಮನ್ನ ಘೋಷಣೆ ಆಗಿಸ್ಕೊಂಡು ಹಾಡ್ತಿದ್ವೋ, ಅದೇ ವಂದೇ ಮಾತರಂ ಗೀತೆಯನ್ನ ವಿರೋಧ ವ್ಯಕ್ತಪಡಿಸಲಾಯಿತು. ಸಭೆಯಲ್ಲಿದ್ದಂತ ಸಭಿಕರು ಕೈ ಮುಗಿದು ಎದ್ದು ನಿಂತರು. ನಾವು ಬೇಡ್ತಿರೋ ಸ್ವರಾಜ್ಯ, ಸ್ವರಾಜ್ಯ ಅಂದ್ರೆ ನನ್ನ ರಾಷ್ಟ್ರ, ನನ್ನ ರಾಷ್ಟ್ರದಲ್ಲಿ ನನ್ನ ರಾಜ್ಯ, ನನ್ನ ರಾಜ್ಯದಲ್ಲಿ ನನ್ನ ರಾಜ್ಯಭಾರ, ನನ್ನ ದೇಶದಲ್ಲಿ ನನ್ನ ರಾಜ್ಯಭಾರದಲ್ಲಿ ನನ್ನ ತಾಯಿ ಭಾರತಾಂಬೆ ನನ್ನ ಇಚ್ಛೆ ಪಟ್ಟಾಗಿ ನಾನ್ ಕೊಂಡಾಡ್ಲಿಲ್ಲ ಅಂದ್ರೆ ಇನ್ ಯಾರು ಸ್ವಾಮಿ ಬಂದ್ ಕೊಂಡಾಡ್ತಾರೆ ನಮ್ಮ ತಾಯಿಯನ್ನ, ನಮ್ಮ ಭಾರತಾಂಬೆಯನ್ನ? ನೀವು ಹಾಡಲೇಬೇಕು. ಸಭಿಕರು ಕೈ ಮುಗಿದೆದ್ದು ನಿಂತರು. ವಿಷ್ಣು ದಿಗಂಬರ್ ಪುಲಸ್ಕರಿ ಅವರು ಪೂರ್ಣ ವಂದೇ ಮಾತರಂ ಗೀತೆಯನ್ನ ಹಾಡಿ ತೋರಿಸಿದ್ರು. ಮೌಲಾನಾ ಮೊಹಮ್ಮದ್ ಅಲಿ ಅಧಿವೇಶನವನ್ನು ಅರ್ಧಕ್ಕೆ ಬಿಟ್ಟು ಎದ್ದು ಹೋದ್ರು.